ಶಾಂತ ಅವರು, ರಾಮಕೃಷ್ಣ ಅವರು, ಶಿವಪ್ಪ ಅವರು, ರಾಜಶೇಖರ್ ಮೂರ್ತಿ ಇವರೂ ಕೂಡ ನಮ್ಗೆ ಸಾಥ್ ನೀಡಿ ಅವರ ಅನುಭವನ, ಅವರ ಜ್ಞಾನನ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಬಂಧುಗಳೇ, ನಾನು ಹೆಚ್ಚೊತ್ತು ಮಾತಲ್ಲ, ಒಂದು ಎರಡು ಮೂರು ವಿಚಾರ ಮಾತು. 12ನೇ ಶತಮಾನದ ಒಬ್ಬ ಇಸ್ಲಾಂ ಧರ್ಮದ ಸಂತ ಜಲಾಲುದ್ದೀನ್ ರುಮಿ ಅಂತ ಅವರು ಪ್ರೀತಿ ಬಗ್ಗೆ ಒಂದು ಕವನ ಬರೆದಿದ್ದಾರೆ. Love is a powerful weapon. It has got the capacity to convert bitter into sweet. It has got the capacity to convert a cup of vinegar into wine. It has got the capacity to convert a plate of copper into gold. It has got the capacity to make a king a slave. ಕಹಿಯನ್ನ ಸಿಹಿ ಮಾಡಬಲ್ಲದು, ವನಿಗರನ್ನ ವೈನ್ ಮಾಡಬಲ್ಲದು, ತಾಮ್ರದ ತಟ್ಟೆಯನ್ನ ಬಂಗಾರದ ತಟ್ಟೆಯನ್ನಾಗಿ ಮಾಡ್ಬೋದು, ಒಬ್ಬ ರಾಜನನ್ನು ಗುಲಾಮನನ್ನಾಗಿ ಮಾಡ್ಬೋದು. ಕೋಲಾರ ಬಳಗದ ಜನರ ಪ್ರೀತಿಯಿಂದ ಜಸ್ಟಿಸ್ ನಾಗಮೋಹನ್ ದಾಸ್ ಪ್ರೀತಿಯ ಗುಲಾಮನಾಗಿ 2 ದಿವಸ ಇವತ್ತು ನಿಮ್ಮ ಮುಂದೆ ನಿಂತಿದ್ದಾರೆ. ಬಂಧುಗಳೇ, ಧರ್ಮ ಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ ನಾವೆಲ್ಲರೂ ಒಬ್ಬರನ್ನೊಬ್ಬರನ್ನು ಪ್ರೀತಿಸೋಣ, ಒಬ್ಬರನ್ನೊಬ್ಬರನ್ನು ಗೌರವಿಸೋಣ, ಒಬ್ಬರನ್ನೊಬ್ಬರು ತಪ್ಪಿಕೊಳ್ಳೋಣ, ಇರ್ತಕ್ಕಂಥ ಎರಡು ತನ್ನನ್ನ ಹಂಚ್ಕೊಂಡು ತಿನ್ನೋಣ. ಈ ರೀತಿ ಜಗತ್ತಿಗೆ ಪ್ರೀತಿ ಹಂಚೋಣ, ಪ್ರೀತಿಯಿಂದ ಜಗತ್ತನ್ನೇ ಗೆಲ್ಲೋಣ ಅಂತಕ್ಕಂಥ ಮಾತನ್ನ ಇಲ್ಲಿನ ವಿದ್ಯಾರ್ಥಿ ಜನರಲ್ಲಿ ನಾನು ಮನವಿ ಮಾಡ್ತೇನೆ. ಆತ್ಮೀಯರೇ, ಸಂಘಟಕರು ನಿಮಗೆ 2 ಪುಸ್ತಕ ಕೊಟ್ಟಿದ್ದಾರೆ, ಅದು ಫ್ರೀಯಾಗಿ ಕೊಟ್ಟಿದ್ದಾರೆ. ನಾವೆಲ್ಲ ಹುಡುಗರಾಗಿದ್ದಾಗ ಸ್ಕೂಲಲ್ಲಿ ನಮ್ಮ ಪುಸ್ತಕ ಕೊಟ್ರೆ ನಾವೇನ್ ಮಾಡ್ತಿದ್ವಿ ಅಂದ್ರೆ ರಾತ್ರಿ ದಿಂಬು ಕೆಳಗಡೆ ಹಾಕೊಂಡು ಮಲಗೋದು. ಯಾಕೆಂದ್ರೆ ರಾತ್ರಿ ಎಲ್ಲ ಅದು ನಮ್ಮ ತಲೆಗೆ ಹೋಗ್ಬಿಡುತ್ತೆ ಅಂತ. ಆದ್ರೆ ಅದು ಹೋಗಿಲ್ಲ, ತಲೆಗೆ ಹೋಗ್ಲಿಲ್ಲ. ದಿಂಬು ಕೆಳಗಡೆ ಪುಸ್ತಕ ಇಟ್ಕೊಂಡ್ರೆ ದಿಂಬಿನ ಪುಸ್ತಕದ ಸುದ್ದಿ ತಲೆಗೆ ಹೋಗಿ. ನೀವು ಆ ಪುಸ್ತಕಗಳನ್ನು ಓದಿ, ಒಂದ್ಸಲ ಅಲ್ಲ 10 ಸಲ ಓದಿ. ಹಾಗಾಗಿ ನೀವು ಓದುವುದನ್ನ ಕಲಿಬೇಕು.
ಶ್ರದ್ಧೆಯಿಂದ ಓದಿ, ಒಂದ್ಸಲ ಅಲ್ಲ 10 ಸಲ ಓದಿ, ಅರ್ಥ ಮಾಡ್ಕೊಳ್ಳಿ, ಅದರಂತೆ ಬದುಕುವಂತ ಪ್ರಯತ್ನ ಮಾಡಿ. Read the Constitution, understand the Constitution, imbibe the constitutional values and live up to the Constitution. That is the need of the hour. ಇವತ್ತಿನ ಅವಶ್ಯಕತೆ ಅದು. ಆ ಕೆಲಸನ ತಾವೆಲ್ಲರೂ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ. ಬಂಧುಗಳೇ, ಇಲ್ಲಿ ಅನೇಕ ಜನರು ಮಾತಾಡ, ನಮ್ಮ ಪಂಡಿತ್ ಮುನಿವೆಂಕಟಪ್ಪ ಅವರು ಮಾತಾಡಿದಾಗ, ಮೇಡಮ್ ಅವರು ಮಾತಾಡಿದಾಗ, ಇನ್ನೂ ಅನೇಕರು ಮಾತಾಡಿದಾಗ ನಾವು ಜಡ್ಜಿ ತರ ಮಾತಾಡೋಕ್ಕಾಗತ್ತಾ? ಅವ್ರು ಮಾತಾಡಿದ ಮೇಲೆ ನಾವು ಮಾತಾಡೋಕ್ಕಾಗತ್ತಾ? ಅದು ತಪ್ಪು ತಿಳುವಳಿಕೆ. ನೀವೆಲ್ಲರೂ ನನಗಿಂತ ಚೆನ್ನಾಗಿ ಮಾತಾಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥ ವಿದ್ಯಾರ್ಥಿ ಯುವಜನರಿಗೆ ಕೂತಿದ್ದಾರೆ. ಶಿವಪ್ಪ ಅವರು, ನಮ್ಮ ವಿಜಯ್ ಕುಮಾರ್ ಅವರು, ನಮ್ಮ ಮಂಜುನಾಥ ರೆಡ್ಡಿ ಅವರು ಮನಸ್ಸು ಮಾಡಿ ಒಂದು 50 ಜನನ ನೀವು ಕೂಡ ಹಾಕಿ ಆಸಕ್ತಿ ಇರ್ತಕ್ಕಂಥವ್ರನ್ನ 2 ದಿವಸ ನಾನು ಕಾರ್ಯಾಗಾರ ಮಾಡಿ ನೀವು ಪವರ್ಫುಲ್ ಸ್ಪೀಕರ್ ಆಗ್ತಕ್ಕಂಥ ಶಕ್ತಿನ ನಿಮ್ಗೆ ಕೊಡಬಲ್ಲೆ. ಹಾಗಾಗಿ ಯಾರಿಗೂ ಕೂಡ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬೇಕಾಗಿಲ್ಲ. Everyone is got the capacity to become a powerful speaker and a dynamic speaker. ಹಾಗಾಗಿ ಈ ಎರಡು ಕೃತಿಗಳೇನಿದೆ ಅದರ ಓದುವ ಜೊತೆಗೆ ಆ ವಿಚಾರಗಳನ್ನು, ಒಂದು ಸಂವಿಧಾನ ಓದು, ಮತ್ತೊಂದು ಕುವೆಂಪು ಅವರ ವಿಚಾರ. ಇವತ್ತಿನ ಸಂದರ್ಭಕ್ಕೆ ಅವೆರಡೂ ಮುಖ್ಯ ಅಂತ ಸಂಘಟಕರು ಅದನ್ನು ನಿಂತ್ಕೊಳ್ಬೇಕು. ಓದಲೂ ಬೇಕು ಮತ್ತು ನೀವು ಒಳ್ಳೆ ಭಾಷಣಕಾರರು ಆಗಬೇಕು. ನೀವು ಭಾಷಣಕಾರ ಆಗೋದಿಲ್ಲ ಅಂತ ಹಿಂಜರಿಕೆ ಬೇಡ. ನೀವು ಪ್ರಯತ್ನ ಮಾಡಿದ್ರೆ ಅದು ಸಾಕು. ಅದು ಯಾವ ರೀತಿ ಪ್ರಯತ್ನ ಮಾಡಬೇಕು ಅಂತ ನೀವೊಂದು ಕಾರ್ಯಾಗಾರ ಮಾಡಿ, ನಾನು ಬಂದು ನಿಮ್ಗೆ ತಿಳಿಸ್ಕೊಡ್ತೀನಿ. I make you every one of you as a powerful speaker in this meeting. ಸ್ನೇಹಿತರೆ, ತಿಳ್ಕೊಂಡಿರ್ತಕ್ಕಂಥ ವಿಚಾರನ 2 ದಿವಸ ನೀವೇನು ತಿಳ್ಕೊಂಡಿದ್ದೀರಿ, ಈ 2 ಕೃತಿಗಳಲ್ಲಿ ಏನು ವಿಚಾರಗಳಿದೆ ಅದನ್ನ ನೀವು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಸಾಕು. ನಿಮ್ಮ ಮನೆಯವರ ಜೊತೆ ಹಂಚ್ಕೋಬೇಕು, ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೋಬೇಕು, ನಿಮ್ಮ ಕ್ಲಾಸ್ಮೇಟ್ ಜೊತೆ ಹಂಚ್ಕೋಬೇಕು, ಕಾಲೇಜ್ ಕಾರ್ನರ್ನಲ್ಲಿ ಹಂಚ್ಕೋಬೇಕು, ಬಸ್ ಸ್ಟಾಪ್ನಲ್ಲಿ ಹಂಚ್ಕೋಬೇಕು, ಹೊಲ ಗದ್ದೆಗಳಲ್ಲಿ ಹಂಚ್ಕೋಬೇಕು. ಎಲ್ಲಿ ಸಮಯ ಸಿಕ್ಕಿದ್ರೋ ಅಲ್ಲಿ ಸಂವಿಧಾನದ ಬಗ್ಗೆ ಮಾತಾಡಿ, ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡಿ, ಜಾತ್ಯತೀತ ಬಗ್ಗೆ ಮಾತಾಡಿ, ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡಿ, ದಲಿತರ ಸ್ಥಿತಿಗತಿಗಳ ಬಗ್ಗೆ ಮಾತಾಡಿ, ಮಹಿಳೆಯರಿಗಾಗ್ತಕ್ಕಂಥ ಅನ್ಯಾಯದ ಬಗ್ಗೆ ಮಾತಾಡಿ.
ಆ ನಿಟ್ಟಿನಲ್ಲಿ ನೀವು ಪ್ರಯತ್ನ ಮಾಡಿದಾಗ ಅದಕ್ಕೆ ಸಾರ್ಥಕತೆ ಸಿಗುತ್ತೆ. ಹಾಗಾಗಿ ಯಾವಾಗಲೂ ಕೂಡ ಈ ಎರಡೂ ಕೃತಿಗಳು ನಿಮ್ಮ ಜೋಳಿಗೆಯಲ್ಲಿ ಇರಬೇಕು. ನೀವೆಲ್ಲ ನೀವು ವಿದ್ಯಾರ್ಥಿ ಯುವಜನರು ಒಂದೊಂದು ಬ್ಯಾಗ್ ಹಾಕೊಳ್ತೀರಾ ಇಲ್ಲ? ನೀವು ಬೇಕಾದಂತ ಬುಕ್ಗಳನ್ನ ಇಟ್ಕೊಳ್ತೀರಾ ಇಲ್ಲ? ಒಂದು ಬಾಟ್ಲಿ ನೀರು ಇಟ್ಕೊಳ್ತೀರಾ ಇಲ್ಲ? ಕ್ಯಾರಿಯರ್ ಇಟ್ಕೊಂಡಿರ್ತೀರಾ ಇಲ್ಲ? ದಯವಿಟ್ಟು ಯಾವಾಗಲೂ ಈ ಎರಡು ಕೃತಿ ನಿಮ್ಮ ಹತ್ರ ಇಟ್ಕೊಳ್ಳಿ. ನೀವೆಲ್ಲೋದ್ರೂ ಆ ಎರಡು ಕೃತಿ ನಿಮ್ಮ ಕೈಗೆ ಸಿಗ್ಬೇಕು. ಯಾರು ಏನ್ ಕೇಳಿದ್ರು ಕೂಡ ನೋಡಿ ಇದನ್ನೇ ಪುಟದಲ್ಲಿ ಇಂಥದ್ದಿದೆ ಅಂತ ತೋರಿಸ್ಬೇಕು. ಆ ಮುಖಾಂತರ ನಿಮಗೆ ತಿಳಿದಿರ್ತಕ್ಕಂಥ ವಿಚಾರನ ನೀವು ಜನರ ಮಧ್ಯೆ ಹಂಚಿದಾಗ ಬಹಳ ಬೇಗ ನೀವಿಷ್ಟು ಜನ, ಸುಮಾರು 300 ಜನ ನಿನ್ನೆ ಇವತ್ತು ಈ ಶಿಬಿರದಲ್ಲಿ ಭಾಗವಹಿಸಿ ಈ ಭಾಷಣಗಳನ್ನು ಕೇಳಿದ್ದೀರಾ, ಈ ವಿಚಾರಗಳನ್ನು ತಿಳ್ಕೊಂಡಿದ್ದೀರಾ. ಇನ್ನು ನೆಕ್ಸ್ಟ್ ಸ್ಟೇಜು ಇದನ್ನು ಜನರಿಗೆ ಹಂಚಬೇಕು. ಆ ಕೆಲಸನ ಮಾಡಿದಾಗ ಮಾತ್ರ ನೀವು ಶಿಬಿರನ ಅಟೆಂಡ್ ಮಾಡಿದ್ದಕ್ಕೆ ಸಾರ್ಥಕತೆ ಸಿಗುತ್ತೆ. Open your mouth, talk to the people. ನಿಮ್ಗೆ ಅನ್ಸ್ಬೋದು, ಸರ್ ನಮ್ಮ ಜನ ನಮ್ಮ ಮಾತನ್ನು ಯಾಕೆ ಕೇಳ್ತಾರೆ, ಯಾರು ಇದನ್ನ ಕೇಳಿಸ್ಕೊಡ್ತಾರೆ, ಏನೇನೋ ತರಳೆ ಕ್ವಶನ್ ಕೇಳ್ತಾರೆ. ಅದಕ್ಕೆಲ್ಲ ಕೇರ್ ಮಾಡು. ನಾನು ಹಿಂಗೆ ಮಾಡ್ತಾ ಇದ್ದೆ, ಜಗಳಕ್ಕೆ ಹೋಗ್ತಾ ಇದ್ದೆ. ಯಾರಾದ್ರೂ ಮಾತು ಹೇಳಿದ್ರೆ ಅವ್ರ ಮಾತು ನಾನು ಒಪ್ಪಲ್ಲ, ನನ್ನ ಮಾತು ಅವ್ರ ಒಪ್ಪಲ್ಲ, ಜಗಳ. ಆಮೇಲೆ ಬಹಳ ದಿವಸ ಆದ್ಮೇಲೆ ನನಗೊಂದು ಕತೆ ಗೊತ್ತಾಯ್ತು. ಒಂದ್ ದಿವಸ ಕಾಡಲ್ಲಿ ಸಿಂಹ ಹೋಗ್ತಾ ಇತ್ತಂತೆ. ಸಿಂಹ ಹೋಗ್ತಾ ಇದ್ದು, ಹುಲಿ ಹೋಗ್ತಾ ಇದ್ರೆ ಅಲ್ಲಿ ಒಂದು ಕತ್ತೆ ಹುಲ್ಲು ಮೇಯ್ತಾ ಇತ್ತು. ಈ ಹುಲಿ ನೋಡ್ಬಿಟ್ಟು, ಏನ್ ಕತ್ತೆ ಮಜಾ ಮಾಡ್ತಾ ಇದ್ಯಾ, ಹಸಿರು ಹುಲ್ಲು ದೊಡ್ಡ ಏರಿಯಾ, ಚೆನ್ನಾಗಿ ಮೇಯಿತ್ತು. ಮೂರ್ಖ, ಇದು ಹಸಿರು ಹುಲ್ಲಲ್ಲ, ಇದು ನೀಲಿ ಬಣ್ಣದ್ದು, ಬ್ಲೂ ಕಲರ್. ಅಲ್ಲೋ ಅದು ಹಸಿರು ಅಂದ್ರೆ, ಏ ಹುಚ್ಚ ಹೋಗು, ಇದು ಬ್ಲೂ ಕಲರ್. ಇಬ್ರು ಜಗಳ ಆಡ್ಕೊಂಡು ಸಿಂಹದ ಹತ್ರ ಹೋದ್ರಂತೆ, ಕಿಂಗ್ ಆಫ್ ಫಾರೆಸ್ಟ್. ಸಿಂಹ ಹತ್ರ ಎರಡು ಕಡೆ ಕೇಳ್ಬಿಟ್ಟು, ಹುಲಿ ಹೇಳಿದ್ದು ಕೇಳಿತು, ಈ ಕಡೆ ಕತ್ತೆ ಹೇಳಿದ್ದು ಕೇಳಿತು. ಇಲ್ಲ ಇಲ್ಲ, ಇದು ಬ್ಲೂ ಕಲರ್ ಅಂತ. ನಾನ್ ಗೆದ್ದೆ, ನಾನ್ ಗೆದ್ದೆ ಅಂತ ಕತ್ತೆ ಓಡೋದು. ಆಗ ಹುಲಿ, ಏನೋ ಮಾರಾಯ, ನೀನು ಕೂಡ ಇದನ್ನ ಬ್ಲೂ ಅಂತ ಇದ್ದೀಯ, ನಿನ್ ಕಣ್ ಕಾಣ್ತದೆ. ಯೂಸ್ಲೆಸ್ ಫೆಲೋ, ನೀನು ಹುಲಿ, you are in second place in forest. ಈ ಕತ್ತೆ ಜೊತೆ ಆರ್ಗ್ಯುಮೆಂಟ್ ಇಳಿದಿದೆಯಲ್ಲ, ಸರಿ ನಾನು. ಹಾಗಾಗಿ ನಿಮ್ಮ ಜೀವನದಲ್ಲಿ ಇಂಥ ಅನುಭವಗಳು ಬರ್ತವೆ, ಅದಕ್ಕೇನೂ ಕೇರ್ ಮಾಡಬೇಡಿ. ಕತ್ತೆಗಳನ್ನು ಕತ್ತೆಗಳಾಗಿ ಬಿಡಿ, ಸಿಂಹಗಳು ಸಿಂಹಗಳಾಗಿ ಉಳಿರಿ, ಟೈಗರ್ಸ್ ಟೈಗರ್ಸ್ ಆಗ್ಬಿಡಿ. Let all of you become tigers. Wish you all the best.